ಹದಿನೆಂಟು ವರ್ಷದ ನಂತರ ಕಪ್ ಗೆದ್ದಂತಹ ಆರ್ ಸಿ ಬಿ ತಂಡದ ಸಂಭ್ರಮಾಚರಣೆ ಮೊನ್ನೆಯಿಂದ ಬಹಳ ಜೋರಾಗಿ ನಡೀತಾ ಇತ್ತು. ಅಭಿಮಾನಿಗಳು ಕುಣಿದು ಕುಪ್ಪಳಿಸ್ತಾ ಇದ್ರು. ಆರ್ ಸಿ ಬಿ ಸಂಭ್ರಮಾಚರಣೆಯ ವೇಳೆಯೇ ಆದಂತ ದುರಂತ ಇದು. ಮೊನ್ನೆ ಫೈನಲ್ ಮ್ಯಾಚ್ ಮುಗಿದ ಮರುಕ್ಷಣದಿಂದಲೇ ಶುರುವಾದ ಸಂಭ್ರಮಾಚರಣೆ ರಾತ್ರಿ ಇಡೀ ಸೆಲೆಬ್ರೇಷನ್ ಆಯ್ತು. ಮಾರನೇ ದಿನ ಬೆಳಗಾದ್ರೆ ಆರ್ ಸಿ ಬಿ ತಂಡದ ಆಟಗಾರರು ಬೆಂಗಳೂರಿಗೆ ಬರ್ತಾರೆ, ಇಲ್ಲಿ ಪರೇಡ್ ಇದೆ ಅನ್ನೋ ಸುದ್ದಿ ಕಿವಿಗೆ ಬೀಳ್ತಾ ಇದ್ದಂತೆ ಫ್ಯಾನ್ಸ್ ಥ್ರಿಲ್ ಆಗಿದ್ರು. ಎಲ್ಲ ನೋಡಿದ್ರು ಅಲ್ಲಿ ಆರ್ ಸಿ ಬಿ ಫ್ಯಾನ್ಸ್. ನಿನ್ನೆ ಸಂಜೆಯ ಕಾರ್ಯಕ್ರಮದಲ್ಲಾದಂತ ದುರಂತ, ಹದಿನೆಂಟು ವರ್ಷದ ಸಂಭ್ರಮ ಹದಿನೆಂಟು ಗಂಟೆಯಲ್ಲೇ ಅಂತ್ಯ ಆಗಿದೆ. ಹನ್ನೊಂದು ಅಭಿಮಾನಿಗಳು ಜೀವ ಕಳ್ಕೊಂಡಿದ್ದಾರೆ, ಹನ್ನೊಂದು ಜನ ಬಲಿಯಾಗಿದ್ದಾರೆ, ನಲವತ್ತೇಳು ಜನ ಗಾಯಗೊಂಡಿದ್ದಾರೆ ಈ ಘಟನೆಯಲ್ಲಿ. ಶಾಪವಾಯ್ತು ಉಚಿತ ಪಾಸ್, ಸೂತಕವಾಯ್ತು ಸಂಭ್ರಮ. ನಿನ್ನೆ ಬೆಳಿಗ್ಗೆ, ನಿನ್ನೆ ಇಷ್ಟೊತ್ತಿಗಿದ್ದಂತ ಸಂಭ್ರಮ ಇವತ್ತಿಷ್ಟೊತ್ತಿಗಿಲ್ಲ. ಮಕ್ಕಳನ್ನ ಕಳ್ಕೊಂಡು ಪೋಷಕರು ಕಣ್ಣೀರಿಡ್ತಾ ಇದ್ದಾರೆ. ನೋಡ್ತಾ ಇದ್ರಿ ನೀವು ಸ್ಕ್ರೀನ್ ಮೇಲೆ ಶ್ರವಣ್, ಶಿವಲಿಂಗ, ಸಹನಾ, ಪ್ರಜ್ವಲ್, ಪೂರ್ಣಚಂದ್ರ, ಚಿನ್ಮಯ್, ದಿವ್ಯಾಂಶಿ ಮೃತಪಟ್ಟಂತವರ ಫೋಟೋ, ಅವರ ಹೆಸರು, ಅವರ ಊರು, ಅಕ್ಷತಾ, ಭೂಮಿಕ್ ಮತ್ತು ಮನೋಜ್ ಕುಮಾರ್. ಎಲ್ಲ ಊರ್ನವರು ಇದ್ದಾರೆ. ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಓದೋದಕ್ಕೆ ಬಂದವರು, ಇಲ್ಲೇ ನೆಲೆಸಿರೋರು. ನೋಡ್ತಾ ಇದ್ರಿ ನೀವು ಸ್ಕ್ರೀನ್ ಮೇಲೆ. ಶ್ರವಣ್ ಚಿಕ್ಕಬಳ್ಳಾಪುರದವರು, ಶಿವಲಿಂಗ ಯಾದಗಿರಿ ಹುಡುಗ, ಸಹನಾ ಕೋಲಾರದ್ದು ಹುಡುಗಿ ಇಪ್ಪತ್ನಾಲ್ಕು ವರ್ಷ, ಪ್ರಜ್ವಲ್ ಚಿಕ್ಕಬಳ್ಳಾಪುರದವರು, ಪೂರ್ಣಚಂದ್ರ ಮಂಡ್ಯದವರು. ಮನೆಯವರು ಮದುವೆ ಮಾಡೋದಕ್ಕೆ ಎದ್ದಿದ್ರು, ಹುಡುಗಿ ನೋಡೋ ಶಾಸ್ತ್ರ ಮುಗಿಸಿ ಸೀದಾ ಬಂದಿದ್ದು ಸ್ಟೇಡಿಯಂಗೆ. ಮಗನನ್ನ ಮತ್ತೆ ತಾಯಿ ನೋಡಿದ್ದು ಹೆಣವಾಗಿ. ಚಿನ್ಮಯಿ ಶೆಟ್ಟಿ ದೊಡ್ಡಕಲ್ಸಂದ್ರ, ದಿವ್ಯಾಂಶಿ ಬೆಂಗಳೂರಿನ ಹುಡುಗಿ, ಒಂಬತ್ತನೇ ಕ್ಲಾಸ್ ಹುಡುಗಿ, ಉತ್ತರ ಕನ್ನಡದ ಅಕ್ಷತಾ, ಭೂಮಿಕ್ ಹಾಸನದ ಹುಡುಗ, ಇಂಜಿನಿಯರಿಂಗ್ ಓದ್ತಾ ಇದ್ದ ಇಲ್ಲಿ. ತುಮಕೂರಿನ ಮನೋಜ್ ಕುಮಾರ್ ಮೃತಪಟ್ಟಿರೋರು. ಇನ್ನೂ ನಲವತ್ತೇಳು ಜನ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ. ಅವರ ಪರಿಸ್ಥಿತಿ ಹೇಗಿದೆ? ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಕೆಲವರಿದ್ದಾರೆ, ಇನ್ನೂ ಅನ್ಕಾನ್ಶಿಯಸ್ ಅಲ್ಲಿದ್ದಾರೆ. ಅವ್ರದ್ದು ಒಂಥರ ಗೋಳಿದೆ ಇಲ್ಲಿ. ನೋಡ್ತಾ ಇದ್ರಿ ಕೆಲವರು ಮಾತಾಡಿದ್ದನ್ನ. ನಮ್ಮನ್ನ ಕೇಳೋದಕ್ಕೆ ಯಾರೂ ಬಂದಿಲ್ಲ, ಹೇಳೋರ್ ಕೇಳೋರ್ ಯಾರಿಲ್ಲ ಇಲ್ಲಿ, ಏನಾಗ್ತಿದೆ ಒಳಗಡೆ ಗೊತ್ತಾಗ್ತಾ ಇಲ್ಲ, ಟ್ರೀಟ್ಮೆಂಟ್ ಏನೋ ಕೊಡ್ತಿದ್ದಾರೆ ಒಳಗಡೆ, ಮಗನ್ ಕಂಡೀಷನ್ ಏನು ಗೊತ್ತಾಗ್ತಾ ಇಲ್ಲ ಅಂತ ಕಣ್ಣೀರಿಡ್ತಿದ್ದಾರೆ.
ಒಂದು ಕಾರ್ಯಕ್ರಮ ಒಂದು ಕಾರ್ಯಕ್ರಮ ಎಷ್ಟು ಜನರ ಬಾಳಲ್ಲಿ ಬಿರುಗಾಳಿ ಎಬ್ಸಿದೆ ನೋಡಿ. ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಕಪ್ ಗೆಲ್ಲಿ ಅಂತ ಪ್ರಾರ್ಥನೆ ಮಾಡಿದ್ರು ಅಭಿಮಾನಿಗಳು. ಮೊನ್ನೆ ತನಕ ನೋಡಿದ್ರಿ ನೀವು, ಕಂಡ ಕಂಡ ದೇವಸ್ಥಾನಗಳಲ್ಲಿ ಹರಕೆ ಹೊತ್ತು ಪ್ರಾರ್ಥನೆ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ. ಫೈನಲಿ ಆರ್ ಸಿ ಬಿ ತಂಡ ಕಪ್ ಗೆದ್ದಿದೆ. ಆ ಸಂಭ್ರಮಾಚರಣೆ ಮೊನ್ನೆ ರಾತ್ರಿಯಿಂದ ನಡೀತಾ ಇದೆ. ಎಲ್ಲ ಓಕೆ. ತರಾತುರಿಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋ ಅವಶ್ಯಕತೆ ಇತ್ತ ಅನ್ನೋದು ಈಗಿರೋ ಪ್ರಶ್ನೆ. ಈಗ ನಾನಲ್ಲ ನೀನಲ್ಲ ಅಂತ ಒಬ್ರ ಮೇಲೊಬ್ರು ಆರೋಪ, ತಪ್ಪುಗಳನ್ನ ಹಾಕೋದು ಖಂಡಿತ ಸರಿಯಲ್ಲ. ಈ ಹನ್ನೊಂದು ಜನ ಏನು ಈಗಾಗ್ಲೇ ಮೃತಪಟ್ಟಿದ್ದಾರೆ, ಅವರ ಕುಟುಂಬದವ್ರ ಗೋಳಾಟ ಹೇಗಿದೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಎಲ್ಲ ಹದ್ನಾಲ್ಕು ವರ್ಷ, ಹದಿನೆಂಟು ವರ್ಷ, ಹತ್ತೊಂಬತ್ತು, ಇಪ್ಪತ್ತು ವರ್ಷದವರು, ಇಪ್ಪತ್ತೈದು ವರ್ಷ. ಪೂರ್ಣಚಂದ್ರ ಒಬ್ರೇ ಮೂವತ್ತೆರಡು ವರ್ಷದವರು. ಅಪ್ಪ ಅಮ್ಮನಿಗೆ ಒಬ್ನೇ ಮಗ. ಏನ್ ಮಾಡ್ಬೇಕು ಹಾಗಾದ್ರೆ ಕುಟುಂಬದವರು? ಇಡೀ ಶಾಪ ಹಾಕ್ತಿದ್ದಾರೆ ಅವರು. ಕಾಲ್ ತುಳಿತದಲ್ಲಿ ಹಾಸನದ ಭೂಮಿಗೆ ಮೃತಪಟ್ಟಿರೋದು. ತಂದೆ ತಾಯಿ ಸಂಬಂಧಿಕರು ಕಣ್ಣೀರ್ ಹಾಕ್ತಿದ್ದಾರೆ, ಶಾಪ ಹಾಕ್ತಿದ್ದಾರೆ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ಗೆ. ಯಾಕಿಂತದೊಂದು ಪ್ರೋಗ್ರಾಮ್ ಮಾಡಿದ್ರಿ? ಅದನ್ನ ನಿಭಾಯಿಸೋದಕ್ಕೆ ಆಗಲ್ಲ ಅಂತ ಅಂದ್ರೆ ಯಾಕೆ ಮಾಡಿದ್ರಿ? ಕಂಡವ್ರ ಮಕ್ಕಳನ್ನ ಯಾಕೆ ಬಾವಿಗೆ ತಳ್ಳದ್ರಿ? ಕೇಳ್ತಾ ಇದ್ದಾರೆ ಇದನ್ನ ಪೋಷಕರು. ನಿಮ್ಮನೆಗೆ ಈ ಸ್ಥಿತಿ ಬಂದ್ರೆ ಗೊತ್ತಾಗತ್ತೆ ನಿಮಗೆ, ನಮ್ಮ ನೋವು ಕಣ್ಣೀರು ಶಾಪ ನಿಮ್ಮನ್ನ ತಟ್ಟದೆ ಬಿಡೋದಿಲ್ಲ ಅಂತ ಭೂಮಿಗೆ ತಂದೆ ಹೇಳ್ತಾ ಇದ್ರು. ಬರೀ ನನ್ನ ಶಾಪ ಅಷ್ಟೇ ಅಲ್ಲ, ಯಾರ್ಯಾರು ಮೃತಪಟ್ಟಿದಾರಲ್ಲ ಹನ್ನೊಂದು ಜನ ಅವರ ಕುಟುಂಬದವ್ರ ಶಾಪ ಬಿಡಲ್ಲ ಅಂತ. ಇದು ಮಕ್ಕಳನ್ನ ಕಳ್ಕೊಂಡ ತಂದೆ ತಾಯಿಗಳ ಗೋಳಾಟ ಇದು.
ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತ ಪ್ರಕರಣದಲ್ಲಿ ಬೇಲೂರಿನ ಭೂಮಿಗೆ ಸಹ ಕಾಲ್ತುಳಿತದಲ್ಲಿ ಸಿಲುಕಿ ಸಾವನ್ನಪ್ಪಿದ್ದಾರೆ. ಅವರ ಕುಟುಂಬದವರ ನೋವು ಹೇಳ್ತಿರೋದಾಗಿದೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದಾಗಿದೆ. ಸಾಕಷ್ಟು ನೋವಿನಲ್ಲಿ ಕುಟುಂಬ ಇದೆ. ಏಕೆಂದರೆ ಹೆತ್ತ ಒಬ್ಬ ಮಗನನ್ನು ಕಳೆದುಕೊಂಡು ಸಾಕಷ್ಟು ದುಃಖಿತರಾಗಿದ್ದಾರೆ ಅವರ ತಂದೆ ತಾಯಿ. ಅಶ್ವಿನಿ ಮತ್ತು ಲಕ್ಷ್ಮಣರ ಪುತ್ರ ಭೂಮಿಕ್ ಭಾಳ ಶ್ರಮಪಟ್ಟು ಆ ಮಗನನ್ನು ಓದಿಸಿದ್ರು. ನಂತರದಲ್ಲಿ ಅವನಿಗೆ ವಿದ್ಯಾಭ್ಯಾಸ ಮಾಡಿಸಿ ಅವನಿಗೊಂದು ಲೈಫನ್ನು ಕಟ್ಕೊಡ್ಬೇಕು ಅನ್ನೋ ಕನಸಲ್ಲಿದ್ದಂಥ ಕುಟುಂಬಕ್ಕೆ ಬರಸಿಡಿಲು ಬಡಿದಿದೆ. ಕಾಲ್ತುಳಿತ ಪ್ರಕರಣದಲ್ಲಿ ಆ ಪುತ್ರ ಭೂಮಿಕನ್ನು ಕಳೆದುಕೊಂಡು ಸಾಕಷ್ಟು ನೋವಿನಲ್ಲಿ ಇಡೀ ಕುಟುಂಬ ಇದೆ. ಹಿಡಿದು ಅವರ ಒಂದು ಕುಟುಂಬಸ್ಥರ ನೋವು ಹೇಳುತ್ತಿರೋದಾಗಿದೆ. ಅವರ ತಂದೆ ಸರ್ಕಾರಕ್ಕೆ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಈ ಒಂದು ಕಾಲ್ತುಳಿತದಲ್ಲಿ ಸಾವನ್ನಪ್ಪೋದಕ್ಕೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅವರ ತಂದೆ ಲಕ್ಷ್ಮಣ್ ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತೇನೆ. ಸರ್, ಈಗ ಅನ್ಯಾಯವಾಗಿ ನಿಮ್ಮ ಮಗನ ಕಳೆದುಕೊಂಡಿದ್ರೆ ಸಾಕಷ್ಟು ದುಃಖದಲ್ಲಿದೆ.
ನನ್ನ ಮಗ ಒಬ್ಬ ಅಲ್ಲ, ನನ್ನಂಥ ಹನ್ನೊಂದು ಮಕ್ಕಳನ್ನು ಪ್ರಾಣ ತೆಗೆದಿದ್ದೇ ಈ ಸರ್ಕಾರ. ಹನ್ನೊಂದು ಮಕ್ಕಳನ್ನ ಪ್ರಾಣ ತೆಗೆದಿದ್ದೇ ಈ ಸರ್ಕಾರ. ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಬಾತಿ ಬಂದಾಗ ಬಾಯಿಗೆ ಬಂದಂಗೆ ಸುಳ್ಳು ಹೇಳ್ತೀರಲ್ಲ, ಇಲ್ಲಿ ರಿಯಲ್ ಏನಿದೆ ಅಂತ ಬಂದು ನೋಡಿ. ಬಾಯಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಗಂಟಿಗೊಂದು ಮಾತಿಗೊಂದು ಚೇಂಜ್ ಮಾಡ್ತೀರಾ, ಅದೆಲ್ಲ ಮಾತು. ಅದು ನಿಮ್ಮ ರಾಜಕೀಯದ ಬೇಳೆಕಾಳು ಬೇಯಿಸ್ಕೊಳ್ಳೋಕೆ ಚೇಂಜ್ ಮಾಡಿ. ಇಲ್ಲಿ ನಮ್ಮ ಜೀವನದ ರಿಯಲ್ ನೋಡಿ, ಬಂದು ನೋಡಿ. ನೀವು ಇದೇ ಸರಿಯಾಗಿ ನೀವು ಕರೆಕ್ಟಾಗೇ ನೀವು ರಾಜಕೀಯ ಮಾಡ್ತೀನಿ ಅಂತಿದ್ರೆ ಬನ್ನಿ, ನಮ್ಮ ಮನೆ ಪರಿಸ್ಥಿತಿನ, ನನ್ನ ಕಷ್ಟನ ನೀವು ನೋಡಿ, ಕಷ್ಟ ನೋಡಿ ಆವಾಗ ನೀವು ಮಾತಾಡಿ. ನೀವು ಮಾತಾಡೋಕ್ಕಿಂತ ಮುಂಚೆ ನಾನು ನಿಮ್ಮ ಥರ ಸುಳ್ಳು ಹೇಳ್ಕೊಂಡು ಅಥವಾ ಸುಳ್ಳು ಹೇಳ್ಕೊಂಡು ಮತ್ತು ಇದನ್ನು ಹೇಳ್ಕೊಂಡು ತಿರ್ಗಾ ಅಂತ ಜನ ಅಲ್ಲ. ನಾವು ನಾಲ್ಕು ಜನಿಗೆ ಆನೆಸ್ಟಾಗಿ ಶ್ರಮಪಟ್ಟು ದುಡ್ಡು ಕೊಟ್ಟು ಸಂಬಳ ಕೊಟ್ಟು ನಾನು ಸಾಕೊಂಡು ಹೋಗ್ತಾಯಿದ್ದೆ. ನಾನು ಸಾಕು ಸಂಸಾರನ ಸಾಕೊಂಡು ಹೋಗ್ತಾಯಿದ್ದೆ. ಅಂಥ ಒಂದು ಸಂಸಾರನ ಹಾಳು ಮಾಡಿರಲ್ಲ ನೀವು. ನಿಮಗಿದು ನಾನು ನಿಮಗೆ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನನ್ನ ಪರಿಸ್ಥಿತಿ ನಿಮಗೆ ಒಂದು ದಿವಸ ಬಂದರೆ ಆವಾಗ ನೀವು ಹೇಳ್ತೀರಾ ಬೇರೆಯವ್ರ ತಾಯಿ ತಂದೆಯವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ನಿಮಗೆ ಅರ್ಥ ಆಗಲಿ, ಅರ್ಥ ಆಗಲಿ. ನಾನು ನಿಮಗೂ ಒಬ್ಬ ಮಗ ಇದ್ದಾನೆ ಹೋಗಲಿ ಅನ್ನೋ ನಂದು ಇಂಟೆನ್ಷನ್ ಅಲ್ಲ. ನನ್ನ ನೋವು ನಿಮಗೆ ಅರ್ಥ ಆಗಬೇಕು ಅಂದರೆ ಅದು ಗೊತ್ತಾಗಬೇಕು.
ಈ ಈ ದುರ್ಘಟನೆಗೆ ಏನು ಕಾರಣ ಅಂತ ಹೇಳಿ,
ಏನು ದುರ್ಘಟನೆಗೆ ಇವರು ಸರಿಯಾಗಿ ಹೋಮ್ ಮಿನಿಸ್ಟ್ರ್ ಇದ್ದಾರೆ, ಅವರು ಹೋಮ್ ಮಿನಿಸ್ಟ್ರು ರೈಡ್ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಏನು ಯಾರು ಯಾರ ಮಕ್ಕಳು ಏನಾದ್ರು ಸಾಯ್ಲಿ ಅಂತ ಹೇಳ್ಬಿಟ್ಟು ಅವ್ರು ಅವ್ರ ಬೇಳೆಕಾಳು ಬೇಯಿಸೋದಕ್ಕೋಸ್ಕರ ನಿನ್ನೆ ನೋಡಿದೆ ನಾನು. ನನ್ನ ನನ್ನ ಕಷ್ಟನ ನಾನು ಆ ಲೆವೆಲಲ್ಲಿ ಇದ್ರೂ ಒಂದು ಚೂರು ನನ್ನಂತರ ಎಷ್ಟೇ ತಂದೆ ತಾಯಿಗಳಲ್ಲಿ ಹಳ್ಳಿ ಕರೀತಾ ಇದ್ದಾರೆ, ಬಂದು ಕತ್ತೆತ್ತಿ ನೋಡ್ದಿರೋಂಥ ಸರ್ಕಾರ ಹೋಮ್ ಮಿನಿಸ್ಟ್ರು ಅಂದರೆ ಜಿ ಪರಮೇಶ್ವರ್ ಸಾಹೇಬರು ಮಾತ್ರ ನಿಮಗೆ ಹಾರಿಬಲ್ಲ. ನಿಮಗೆ ಓಟ್ ಹಾಕಿ ಗೆಲ್ಸಿದ್ದಕ್ಕೂ ಸಾರ್ಥಕ ಆಯಿತು. ನಮ್ಮಂಥ ಹನ್ನೊಂದು ಜನ ನೀವು ಸರ್ಕಾರ ನಡೆಸ್ತಾ ಇರೋದಕ್ಕೆ ಕಾರಣ ನನ್ನಂಥ ಸಾವಿರಾರು ಕೋಟಿಗಟ್ಟಲೆ ಜನ ನಮಗೆ ಓಟ್ ಹಾಕಿದ್ರಿ. ಓಟ್ ಹಾಕಿ ಸರ್ಕಾರ ಮಾಡೋಕ್ಕೆ ಬಿಟ್ಟು ಇವತ್ತು ಅಂಥ ತಂದೆ ತಾಯಿ ತಾಯಿಯ ನೋವು ನಿಮಗೆ ಈಗ ತಟ್ಟುತ್ತೆ. ಈಗ ಆಲ್ರೆಡಿ ನೀವು ಅನುಭವಿಸ್ತಾ ಇರ್ತೀರ, ಕೆಲವು ಒಂದು ರೀತಿನಿಲ್ಲ ಇನ್ನೊಂದು ರೀತಿ.
ನಿಮ್ಮ ಮಗನ ಏನು ಕನಸು ಕಂಡಿದ್ರಿ ಸರ್, ಏನು ಮಾಡಬೇಕು ಅಂತ?
ಅಯ್ಯೋ, ನನ್ನ ಮಗ ಅವನು ಅವನು ಓದ್ತಾ ಇದ್ದಿದ್ದು ನೋಡಿದರೆ ಅವನು ಡಾಕ್ಟ್ರ್ ಆಗಬೇಕು ಅಂತೇಳಿ ಓದ್ತಾನೇ ಬಂದ. ಎರಡು ವರ್ಷ ನೀಟ್ ಬರ್ದ, ಐನೂರೆಲ್ಲ ಮಾರ್ಕ್ಸ್ ತಗೊಂಡ. ದುಡ್ಡು ಕೊಟ್ಟು ನಾನು ಓದಲ್ಲ, ನಾನು ಕಷ್ಟಪಟ್ಟು ಎಕ್ಸಾಮ್ ಬರ್ದೇ ಓದ್ತೀನಿ ಓದ್ತೀನಿ ಅಂತ ಹಠ ಮಾಡಿ ಬರಿತಾ ಇದ್ದ. ಓದೋದು ಅಂದರೆ ರಾತ್ರಿ ಎರಡೂವರೆ ಮೂರು ಗಂಟೆವರೆಗೂ ಓದ್ತಾ ಇದ್ದ. ನಾನು ಹೋಗಿ ಮಲಗಿಸ್ತಾ ಇದ್ದೆ, ಮಲಗ ಮಗನೇ ಮಲಗು ಅಂತ. ನಾನು ದುಡ್ಡು ಕೊಟ್ಟು ಓದಿಸ್ತೀನಿ ಅಂದ್ರೂ ನಾನು ದುಡ್ಡು ಕೊಟ್ಟು ಓದಿರೋ ಅರ್ಥ ಇದು ಇದಿಲ್ಲ, ಅದ್ರದ್ದು ಇದಿಲ್ಲ, ವರ್ತಿಲ್ಲ. ನಾನು ಅದನ್ನು ದುಡ್ಡು ಓದಿನೇ ನಾನು ಸೀಟ್ ತಗೊಂತೀನಿ ಅಂತೇಳಿ ಮಾಡ್ತಾಯಿದ್ದ. ಅಂತನ್ನ ನಾನು ಇನ್ನು ನಿನಗೆ ಹದಿಮೂರು ವರ್ಷ ಹನ್ನೆರಡು ವರ್ಷ ಓದ್ಸೋಕ್ಕಾಗಲ್ಲ, ನನ್ಗೆ ಇದಾಯಿತು, ನಮ್ದು ಇದಕ್ಕೆ ಬರಲಿ, ನನ್ನ ಜೊತೆಗೆ ಬರಲಿ ಅನ್ನೋದು ನಮ್ಮ ಆಸೆನೂ ಇತ್ತು. ಅದಕ್ಕೆಲ್ಲ ಕಲ್ಲು ಹಾಕಿರೋ ನಮ್ಮ ಈ ಈ ಸರ್ಕಾರ ಕಲ್ಲಾಕ್ತು ನನ್ನ ಆಸೆಗೆ. ನನ್ನಂಥ ಹನ್ನೊಂದು ಜನ ತಂದೆ ತಾಯಿಗಳ ಆಸೆನ ಕಲ್ಲಾಕಿ ಅವರು ಸ ಇದನ್ನು ಅವ್ರ ನೆಮ್ಮದಿನ ಅವ್ರ ನೋವನ್ನ ನಿಮಗೆ ನಿಮ್ಮ ಸರ್ಕಾರಕ್ಕೆ, ಫಸ್ಟ್ ಆಫ್ ಆಲ್ ನಿಮ್ಮ ಸರ್ಕಾರಕ್ಕೆ ತಟ್ಟದಲ್ಲೇ ಇರಲ್ಲ. ತಟ್ಟೆ ತಟ್ಟದಾಗಲೇ ನಾವು ಅವಾಗ ಒಂದು ದಿವಸ ಖುಷಿ ಪಡ್ತೀವಿ.
ಇದು Asianet news network ಪ್ರಸ್ತುತಿ.